Audio Jungle.
Gangavathi ತಾಲೂಕಿನಲ್ಲಿರತಕ್ಕಂಥ ವಾರ್ಡ್ ನಂಬರ್ ಹದಿನೆಂಟನೇ ವಾರ್ಡಿನಲ್ಲಿರುವ ಜೋಗಿರ ಸಮಾಜದ ವತಿಯಿಂದ ಶ್ರೀ ಶ್ರೀ ಎಲ್ಲಮ್ಮ ದೇವಸ್ಥಾನ ಇವತ್ತಿನ ದಿವಸ ಗಂಗೆ ಪೂಜೆಯನ್ನು ನಡೆಸಲಾಗುತ್ತದೆ. ಇದೇ ಜೊತೆಗೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಅರವಿಂದ್ ಜೋಗಿಯವರು ಕೂಡ ಇಲ್ಲಿ ಇದ್ದಾರೆ, ರಾಮಮೂರ್ತಿಯವರು ಇದ್ದಾರೆ. ಜೋಗಿ ಸಮಾಜದ ಎಲ್ಲರ ಮುಖಂಡರಿಗೆ ನಾವು ತಮ್ಮ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದ್ದೀನಿ. ಅದ್ರ ಜೊತೆಗೆ ಆರ್ಯ ಸಮಾಜದ ಇಳಿಗಿರಿ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ಇಳಿಗಿರಿ ಮಂಜುನಾಥ್ ಅವರು ಕೂಡ ಬಹಳ ದಿವಸದಿಂದ ಸೇವೆ ಮಾಡ್ಕೊಂತ ಬರ್ತದೆ. ಚನ್ನಬಸವ ಸೇವೆದಾಗಲಿ, ಆಮೇಲೆ ಮತ್ತು ಇಸ್ಲಾಂಪುರ ಸಮಾಜದ ಆ ಈರಣ್ಣ ಗುಡಿದ ಸೇವೆ ಆಗಲಿ, ಬಹಳ ಹೆಚ್ಚು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಅವರು ಒಂದು ಸನ್ನಿವೇಶ ಇಟ್ಕೊಂತಾರೆ. ಈ ಈ ಬಹಳ ವರ್ಷದಿಂದ ಇಲ್ಲಿ ಮನೆಯಲ್ಲಿ ಇದ್ರು. ಅದು ಬಿಟ್ಟರು ಕೂಡ ಇಲ್ಲಿ ಮಾತ್ರ ಅತಿ ಹೆಚ್ಚು ಬಹಳ ಸೇವೆ ಮಾಡ್ಕೊಂತ ಬರ್ತಾ ಇದ್ದಾರೆ. ಜೋಗಿ ಸಮಾಜರಾಗಲಿ, ಇತರ ಸಮಾಜದ ಎಲ್ಲರ ಜೊತೆ ಇಟ್ಕೊಂಡು ಇವರು ಒಂದು ಒಂದು ಒಳ್ಳೆಯ ಕಾರ್ಯರೂಪಕ್ಕೆ ಹೊಂದ್ಕೊಂತಾರೆ. ಇವರು ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಕಾಪಾಡಲಿ ಎಂದು ನಾನು ದೇವರಲ್ಲಿ ಜೈ ಹಿಂದ್.
ಗಂಗಾವತಿ ತಾಲೂಕಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಎಲ್ಲ ಜೋಗಿ ಸಮಾಜ ಬಾಂಧವರು, ಎಲ್ಲ ಅಣ್ಣ ತಮ್ಮಗಳು ಎಲ್ಲರೂ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದೀವಿ. ಮುಂದೆ ಇದೇ ರೀತಿ ಎಲ್ಲರೂ ಸಹಕಾರ ಕೊಟ್ಟು ನಮಗೆ ಇದೇ ರೀತಿ ಎಲ್ಲರೂ ಒಂದು ಪ್ರೋತ್ಸಾಹ ನೀಡಿದರೆ ಇನ್ನೂ ಹೆಚ್ಚಿದಾಗಿ ಮಾಡ್ಬೇಕಂತ ನಮಗೆ ಅಭಿಲಾಷೆ ಇದೆ. ಎಲ್ಲರೂ ಪ್ರತಿಯೊಬ್ಬರು ಕೂಡ ಇಲ್ಲಿ ಪ್ರತಿ ವರ್ಷ ಅನ್ನ ಸಂತರ್ಪಣೆ ಮಾಡ್ತೀವಿ. ಅವ್ರವ್ರ ಕೈಲಾಸ ಅವರು ಮಾಡಿದರೆ ಎಲ್ಲ ಪ್ರತಿಯೊಬ್ಬರು ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತೀವಿ. ಪ್ರತಿ ವರ್ಷ ಇದೇ ರೀತಿ ಆಗಲಿ ಅಂತೇಳಿ ಕೇಳ್ಕೊಂತೀವಿ ನಮ್ಮನ್ನು.